ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಮತ್ತು ಸಂರಕ್ಷಣಾ ಕಾಯಿದೆ 2025 ಪ್ರಾಸ್ತಾವಿಕ ತಿದ್ದುಪಡಿಯ ಸಂವಿಧಾನದ ಆಶಯಕ್ಕೆ ಹಾಗೂ ರಾಜ್ಯದ ಮತ್ತು ಹಿಂದುಳಿದ ಸಮಾಜದ ಹಿತಾಸಕ್ತಿಗೆ ವಿರೋಧವಾಗಿರುವುದರಿಂದ ಅದನ್ನು ವಿಧಾನಸಭೆಯಲ್ಲಿ ಮುಂದೂಡಿಸಿದ ಸರ್ವಕ್ರಮ ಕೈಗೊಳ್ಳಬೇಕೆಂದು, ವಿಧಾನಸಭೆಯಲ್ಲಿ ಮಂಡಿಸದಂತೆ ಸರ್ವಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಶಿರಸಿಯಲ್ಲಿ ಉಪವಿಭಾಗಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಮನವಿ ನೀಡುವ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಗಂಗಾಧರ ಹೆಗಡೆ, ಬಜರಂಗ ದಳದ ವಿಭಾಗ ಸಂಯೋಜಕ ಅಮಿತ್ ಶೆಟ್, ಪ್ರಮುಖರಾದ ಎಂಎಂ ಭಟ್, ಮಂಜುನಾಥ ಭಟ್, ಹರೀಶ್ ಕರ್ಕಿ, ವೀಣಾ ಶೆಟ್ಟಿ, ನಂದು ಸಾಗರ್, ಪ್ರತಿಭಾ ಪುರುಷೋತ್ತಮ, ರಮ್ಯಾ ಹೆಗಡೆ ಇತರರು ಉಪಸ್ಥಿತರಿದ್ದರು.
ಇದರ ಅರ್ಥ ಈ ದೇಶದಲ್ಲಿ ಯಾರು ಗೋಹತ್ಯೆ ಮಾಡ್ತಾರೋ ಅವರಿಗೆ ಸಹಾಯ ಮಾಡುವಂತಹ ಒಂದು ಸರ್ಕಾರ ಇವತ್ತು ನಮ್ಮ ಎದುರಿನಲ್ಲಿ ನಿರ್ಮಾಣ ಆಗಿದೆ. ಯಾವಾಗಲೂ ಈ ಕಾಂಗ್ರೆಸ್ಸು ಇವತ್ತು ಅಂತ ಹೇಳಲ್ಲ, ಬಹಳ ಹಿಂದಿನಿಂದಲೂ ಕೂಡ ಈ ದೇಶದಲ್ಲಿ ಗೋವುಗಳನ್ನು ಅಥವಾ ನಮ್ಮ ಹಿಂದೂಗಳ ಮಾನಬಿಂದುವನ್ನು ಅವಮಾನ ಮಾಡ್ತಾ ಬರ್ತಾ ಇದೆ. ಈ ಸರ್ಕಾರ ಬಂದ ಮೇಲಂತೂ ಹಿಂದೂಗಳ ತೇಜೋವಧೆ ಹಾಗೂ ಮುಸಲ್ಮಾನರ ತುಷ್ಟೀಕರಣ ಎಡೆಬಿಡದೇ ನಡೀತಾ ಇದೆ. ಯಾವಾಗ ಇಂದಿರಾ ಗಾಂಧಿಯವರು ಪ್ರೈಮ್ ಮಿನಿಸ್ಟರ್ ಆಗಿದ್ದರು, ಆ ಸಂದರ್ಭದಲ್ಲಿ 66ನೇ ಇಸ್ವಿಯಲ್ಲಿ ಈ ರಾಷ್ಟ್ರದ ಸಾಧು ಸಂತರುಗಳು ಗೋಹತ್ಯೆ ನಿಷೇಧ ಆಗಬೇಕು ಅಂಥೇಳಿ ಒಂದು ಚಳುವಳಿಯನ್ನು ಪ್ರಾರಂಭ ಮಾಡಿ ಅದಕ್ಕಾಗಿ ಒಂದು ಇದೇ ಥರದಲ್ಲಿ ಒಂದು ದೊಡ್ಡ ಪ್ರತಿಭಟನೆಯನ್ನು ಮಾಡಿದ್ರು.
ಹಲೋ, ನಮಸ್ತೆ ನಮಸ್ತೆ.
ಆ ಸಂದರ್ಭದಲ್ಲಿ ನಿರ್ದಯಿಯಾದಂತಹ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ಸಾಧು ಸಂತರ ಮೇಲೆ ಗುಂಡನ್ನು ಹಾಕ್ಸಿದ್ರು.
ಹಾಕ್ತೇನೆ ಹಾಕ್ತೇನೆ, ಮಾಹಿತಿ ಹಾಕ್ತೇನೆ.
ಅದು ಯಾವ ದಿವಸ ಆಗಿತ್ತು ಅಂತಂದರೆ ಗೋಪಾಷ್ಟಮಿ ದಿವಸ.
ಮಾಡಿ ಮಾಡಿ ಮಾಡಿ.
ಯಾವುದು ಕಾರ್ತೀಕ ಶುದ್ಧ ಅಷ್ಟಮಿನೋ ಅದನ್ನು ನಾವು ಗೋಪಾಷ್ಟಮಿ ಅಂಥೇಳಿ ಗೋವುಗಳನ್ನು ಪೂಜೆ ಮಾಡೋದಕ್ಕೆ ಅಂತೇಳಿ ನಿಗದಿ ಮಾಡಿದಂಥ ದಿವಸ.
ನೋಡ್ತೇನೆ ನೋಡ್ತೇನೆ, ನಾನು ಕಾರ್ಯಕ್ರಮದಲ್ಲಿದ್ದೇನೆ, ಹಾಕ್ತೇನೆ.
ಆ ದಿವಸ ಸಾಧು ಸಂತರುಗಳು ಪ್ರತಿಭಟನೆ ಮಾಡಿ ಅಲ್ಲಿ ಸೇರಿದಂಥ ಸಂದರ್ಭದಲ್ಲಿ ಗೋಹತ್ಯೆ ನಿಷೇಧ ಆಗಬೇಕು ಅಂತೇಳಿ ಲಕ್ಷಾಂತರ ಜನರುಗಳ ಸಹಿಯನ್ನು ಸಂಗ್ರಹ ಮಾಡಿ ಅದನ್ನು ಪ್ರಧಾನಮಂತ್ರಿಯವರಿಗೆ ಒಪ್ಪಿಸೋದಕ್ಕೆ ಹೋದಾಗ ಅದಕ್ಕೆ ಅವಕಾಶ ಕೊಡದೇನೆ ಅವರ ಮೇಲೆ ಗುಂಡಿನ ದಾಳಿಯನ್ನು ನಡೆಸಿ ಅವರನ್ನೆಲ್ಲ ಹತ್ಯೆ ಮಾಡ್ತು. ಸಾಧು ಸಂತರುಗಳ ಶಾಪ ಇರ್ಬೋದು ಬಹುತೇಕವಾಗಿ. ನಾವು ಇವತ್ತು ಇಂದಿರಾ ಗಾಂಧಿಯವರ ಕುಟುಂಬವನ್ನು ಅವಲೋಕಿಸಿದ್ರೆ ನಮಗನ್ಸುತ್ತೆ, ಇಂದಿರಾ ಗಾಂಧಿಯವರ ಹತ್ಯೆ ಆದದ್ದು ಗೋಪಾಷ್ಟಮಿ ದಿವಸ. ಸಂಜಯ್ ಗಾಂಧಿ ಒಂದು ವಿಮಾನ ದುರಂತದಲ್ಲಿ ದುರ್ಘಟನೆಯನ್ನು ಹೊಂದಿ ಸಾವನ್ನಪ್ಪಿದ್ರು, ಅದು ಕೂಡ ಗೋಪಾಷ್ಟಮಿ ದಿವಸ. ರಾಜೀವ್ ಗಾಂಧಿಯವರು ಚುನಾವಣಾ ಪ್ರಚಾರಕ್ಕೆ ಅಂತೇಳಿ ತಮಿಳುನಾಡಿಗೆ ಹೋದಾಗ ಅವರ ಹತ್ಯೆ ಆಯಿತು, ಅದು ಕೂಡ ಗೋಪಾಷ್ಟಮಿ ದಿವಸ. ಇದು ಕಾಕತಾಳೀಯವೋ ಏನೋ ಗೊತ್ತಿಲ್ಲ, ಈ ಒಂದು ಗೋವಿನ ಶಾಪ ನಡೆದೇ ಇದೆ. 20ನೇ ಇಸ್ವಿಯಲ್ಲಿ ಇದ್ದಂತಹ ಸರ್ಕಾರ ಗೋಹತ್ಯೆ ನಿಷೇಧ ಆಗಬೇಕು ಅಂತೇಳುವಂತಹ ಒಂದು ಕಾನೂನನ್ನು ಜಾರಿ ಮಾಡ್ತು. ಅದರೊಳಗೆ ಈಗಿದ್ದಂತಹ ಸರ್ಕಾರ ಅದರೊಳಗೆ ಬದಲಾವಣೆಯನ್ನು ತರ್ತಾ ಇದೆ. ಅಂದರೆ ಈ ದೇಶದಲ್ಲಿ ಗೋಹತ್ಯೆ ನಿರಂತರವಾಗಿ ನಡೀಲಿ, ಅವರ ಓಟುಗಳೆಲ್ಲ ನಮಗೆ ಬೀಳಲಿ ಹೇಗಿದೆ. ಅಷ್ಟೇ ಅಲ್ಲ, ಈ ಏನು ಗೋ ಪರಂಪರೆಯಿಂದ ನಡ್ಕೊಂಡು ಬಂದಂಥ ಶಾಪ ಈ ಕಾಂಗ್ರೆಸ್ಗೆ ಇವತ್ತು ಕೂಡ ತಟ್ಟುತ್ತೆ ಹೇಳುವಂಥದ್ದನ್ನು ನಾನು ಇಲ್ಲಿ ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ. ತರಬೇಕು ಅಂತೇಳಿ ಅಂದ್ಕೊಂಡಿದ್ದಾರೆ, ಅದನ್ನು ವಾಪಸ್ ಪಡಿಬೇಕು.
ನೀವು ಮನೆ ಅಥವಾ ಮಳಿಗೆಗಳನ್ನ ಕಟ್ಟಿದ್ದೀರಾ? ನಿಮಗೆ ಕಟ್ಟಿಗೆಯಿಂದ ನಿರ್ಮಿಸಿದ ಪೀಠೋಪಕರಣಗಳ ಅವಶ್ಯಕತೆ ಇದೆಯಾ? ಹಾಗಾದ್ರೆ ಬನ್ನಿ ಹೊನ್ನಾವರ ರೈಲ್ವೆ ಸ್ಟೇಷನ್ ರೋಡ್ ಕರ್ಕಿ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ ಇರುವ ಪವಮಾನ ಫರ್ನಿಚರ್ ವರ್ಕ್ಸ್ಗೆ. ಕಟ್ಟಿಗೆಯಿಂದ ನಿರ್ಮಿಸಲಾದ ಆಕರ್ಷಕ ಹಾಗೂ ಹಲವಾರು ವಿನ್ಯಾಸಗಳ ಗೃಹೋಪಯೋಗಿ ಪೀಠೋಪಕರಣಗಳು ಇಲ್ಲಿ ದೊರೆಯುತ್ತವೆ. ಅನುಭವಿ ಹಾಗೂ ಗುಣಮಟ್ಟದ ಕೆಲಸಗಳಿಗೆ ಹೆಸರುವಾಸಿಯಾದ ಯೋಗೇಶ್ ನಾಯ್ಕ್ರವರ ಕೆಲಸವೇ ಅವರ ಗುಣಮಟ್ಟ ಹಾಗೂ ನೈಪುಣ್ಯತೆಯ ಪರಿಚಯ ನಿಮಗೆ ನೀಡುತ್ತೆ. ಅವರ 10 ವರ್ಷದ ವೃತ್ತಿ ಬದುಕಿನಲ್ಲಿ ಅವರ ಕೈಯಿಂದ ಆಕೃತಿ ಪಡೆದ ಬಾಗಿಲು, ಪ್ರಧಾನ ಬಾಗಿಲು, ಕಿಟಕಿ, ಸೋಫಾ, ತೊಟ್ಟಿಲು, ಆರಾಮ ಕುರ್ಚಿ, ಕುರ್ಚಿ, ಟಿಪಾಯಿ, ತೂಗುಯ್ಯಾಲೆಯ ಕಮಾನು, ಡೈನಿಂಗ್ ಟೇಬಲ್, ಕಾಟ್ ಇವುಗಳ ವಿನ್ಯಾಸವೇ ಹೇಳುತ್ತೆ ಅವರ ಕೈಯಲ್ಲಿರುವ ಮೋಡಿ. ನೀವು ಹೇಳಿದ ಹಾಗೆಯೇ ನಿಮ್ಮ ನಿರೀಕ್ಷೆಯಂತೆ ಸುಂದರ ಹಾಗೂ ನಾಜೂಕಾಗಿ ಮಾಡಿಕೊಡುವುದರ ಜೊತೆ ನಿಮ್ಮಲ್ಲಿಗೆ ಬಂದು ಜೋಡಿಸಿಕೊಡಲಾಗುವುದು. ಯಾವ ಡಿಸೈನ್, ಯಾವ ಮರ ಎನ್ನುವ ಆಯ್ಕೆ ನಿಮ್ಮದು. ಅತಿ ಕಡಿಮೆ ದರದಲ್ಲಿ ಹಾಗೂ ಉತ್ತಮ ಗುಣಮಟ್ಟದಲ್ಲಿ ತಯಾರಿಸಿಕೊಡುವ ಜವಾಬ್ದಾರಿ ನಮ್ಮದು. ಇಂದೇ ಭೇಟಿ ನೀಡಿ ಪವಮಾನ ಫರ್ನಿಚರ್ ವರ್ಕ್ಸ್. ತಯಾರಕರು ಹಾಗೂ ಮಾಲೀಕರು Yogesh Naik, Karki railway station cross ಹತ್ತಿರ, ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ. Mobile number 9482497330.